ಅಂದರೆ ನಾನು ಆಲ್ರೆಡಿ ಒಂದು ಡೇಟು ಫಿಕ್ಸ್ ಮಾಡ್ಕೊತೀನಿ ಫಿಕ್ಸ್ ಮಾಡಿಕೊಂಡು ಮತ್ತು ಅವರಲ್ಲತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಆಲ್ರೆಡಿ ನಾನು ಕೇಳ್ಕೊಂಡಿದ್ದೀನಿ ಮೋಸ್ಟ್ಲಿ ಆದಷ್ಟು ಶೀಘ್ರದಲ್ಲೇ ನನಗೆ ಅಪಾಯಿಂಟ್ಮೆಂಟು ಅಂದರೆ ನಾನು ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಹತ್ರ ಭೇಟಿಯಾಗಿ ಬರ್ತೀನಿ ಸರ್ ಬೇಡಿಕೆ ಇಷ್ಟೇ ಯಾಕಂದರೆ ನಾನು ನಿನ್ನೆಯಿಂದ ಕೂಡ ನಾನು ಭಾಳಷ್ಟು ಕ್ಲಾರಿಟಿಯಾಗಿ ಹೇಳಿದ್ದೀನಿ ಸರ್ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ಏನಾದಂಥ ವಿಚಾರಗಳು ಆಲ್ರೆಡಿ ನಾನು ಹೇಳಿರೋ ಕಾರಣ ಅದನ್ನು ಪುನಃ ರಿಪೀಟ್ ಮಾಡೋಕ್ಕೆ ನನಗಿಷ್ಟ ಇಲ್ಲ ಹಂಗಾಗಿ ಆಲ್ರೆಡಿ ಎಲ್ಲ ವಿಚಾರಗಳನ್ನ ನಾನು ತಮ್ಮ ಮಾಧ್ಯಮದ ಮೂಲಕ ಹೇಳಿ ಇಡೀ ರಾಜ್ಯದ ಜನರುಗಳನ್ನ ನೋಡಿರೋ ಕಾರಣ ನನ್ನ ಮನಸ್ಸಲ್ಲಿರುವಂಥ ಎಲ್ಲ ವಿಚಾರಗಳನ್ನು ಯಾಕಂದರೆ ನನಗೆ ನಾನು ಕೂಡ ಏನು ಬಯಸ್ತೀನಂದರೆ ನಾನು ಜಾಸ್ತಿ ಬಯಸೋಕ್ಕೋಗಲ್ಲ ನಾನು ಒಬ್ಬ ಕೂಲಿಕಾರರಿ ಅಂತಂತೆ ನಾನು ಎಷ್ಟು ಕಷ್ಟಪಡ್ತೀನಿ ಅಷ್ಟು ಕೂಲಿ ಕೊಡ್ರಿ ಅಂತ ಕೇಳುವಂಥವ್ರು ನಾನು ನನ್ನ ಕಷ್ಟಕ್ಕೆ ಕೂಲಿ ಕೊಡ್ರಿ ನನಗೆ ಅಗೌರವ ಮಾಡಂಥ ಕೆಲಸ ಮಾಡಬೇಡ್ರಿ ನನಗೆ ಸ್ವಾಭಿಮಾನಕ್ಕೆ ಹೊತ್ತುಗಳು ತೊಂದರೆ ಮಾಡೋಂಥ ಕೆಲಸ ಮಾಡಬೇಡಿ ನನ್ನ ಜೀವನನೇ ಸ್ವಾಭಿಮಾನ ಸಲುವಾಗಿ ನಾನು ಬದುಕಿದ್ದೀನಿ ಗೌರವ ಸಲುವಾಗಿ ಬದುಕಿದ್ದೀನಿ ಬಡವ್ರ ಸಲುವಾಗಿ ನಾನು ಬದುಕಿದ್ದೀನಿ ನನ್ನ ಜೀವನನೇ ನಾನು ಅರ್ಪಣೆ ಮಾಡಿದ್ದೀನಿ ರಾಜ್ಯದ ಜನರ ಸಲುವಾಗಿ ನನ್ನ ಸ್ವಾಭಿಮಾನಕ್ಕೆ ನನಗೆ ತೊಂದರೆ ಆಗೋಂಥ ಅಪಮಾನ ಮಾಡೋಂಥ ಕೆಲಸ ಮಾಡಿದರೆ ನಾನು ನೋವು ಪಡೋದು ಅದು ಬಿಟ್ಬಿಡ್ರಿ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ನೋವನ್ನು ಪಡಿತಾರನ್ನಂಥದ್ದು ಎಲ್ಲ ವಿಚಾರಗಳನ್ನು ಕುಲಂಕುಷವಾಗಿ ನಮ್ಮೆಲ್ಲ ಹಿರಿಯ ನಾಯಕರಿಗೆ ರಾಷ್ಟ್ರೀಯ ನಾಯಕರಿಗೆ ಹೇಳ್ಬರೋಂಥ ಕೆಲಸ ನಾನು ಮಾಡ್ತೀನಿ ನಿಮ್ಮ ನಿಮ್ಗೆ ಅಪಮಾನ ಆಗುತ್ತಂತ ಮಾತುಗಳಾದ್ವು ಸ್ವಾಭಿಮಾನಿಕ ಧಕ್ಕೆ ಆಗಂತ ಮಾತುಗಳಾದ್ವು ಆ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಎಲ್ಲೋ ನಿಮ್ಗೆ ನಿಮ್ ಪರವಾಗಿ ಬರ್ಲಿಲ್ಲ ಅನ್ನೋದು ನೋಡ್ರಿ ಎಲ್ಲ ವಿಚಾರಗಳನ್ನು ನಾನು ಹೇಳಿದ್ದೀನಿ ಅಂದ್ರೆ ಅವ್ರು ಸೂಕ್ತ ಯಾಕಂದ್ರೆ ನಾನು ನಾನು ಇದನ್ನ ಬೆಳೆಸಕ್ ಹೋಗಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರೂ ಕೂಡ ಹೇಳಿದಾರ ರಾಜ್ಯ ನಾಯಕರು ಕೂಡ ಹೇಳಿದಾರ ಯಾಕಂದ್ರೆ ಒಂದು ಸಾರಿ ಮಾತಾಡಿದ್ರೆ ಚಲೋ ಇರ್ತದಾಗ್ಲಿ ಪದೇ ಪದೇ ಮಾತಾಡಿದಂತ ಆ ಆ ಶಬ್ದಗಳಿಗೆ ಆ ಮಾತಾಡಿದಂಥ ವಿಷಯಕ್ಕೆ ಗೌರವ ಸಿಗಲ್ಲ ಹಂಗಾಗಿ ನಾನು ಆಲ್ರೆಡಿ ಮಾತಾಡಿದ್ದೀನಿ ಪುನಃ ಅದನ್ನು ರಿಪೀಟ್ ಮಾಡೋದು ಚಲೋ ಅಲ್ಲ ಹಂಗಾಗಿ ಅದನ್ನು ಅಲ್ಲಿ ಅಲ್ಲೇ ಬಿಟ್ಟುಬಿಟ್ಟು ಇನ್ನು ಮುಂದಕ್ಕೆ ಏನಾಗುತ್ತೆ ಅದ್ರ ಬಗ್ಗೆ ಪಾರ್ಟಿ ಸಂಘಟನೆ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕರ ಹತ್ರ ಹೋಗ್ತೀನಿ ಅಪಾಯಿಂಟ್ಮೆಂಟ್ ಕೇಳ್ದು ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ಸ್ಪಷ್ಟಪಡಿಸ್ಬೋದಾ ಸರ್ ನನಗಿರೋ ಕೋಪ ಪಕ್ಷದ ಮೇಲಲ್ಲ ವ್ಯಕ್ತಿ ಮೇಲೆ ಅಂತ ಹೇಳ್ಬೋದಾ ಸರ್ ಯಾವತ್ತೂ ಕೂಡ ನನ್ನ ನನ್ನ ಪಾರ್ಟಿ ಸರ್ ಯಾಕಂದರೆ ನಾನು ಒಂದು ಸಾರಿ ಪಾರ್ಟಿಯನ್ನು ಬಿಟ್ಟು ಹೋಗಿದ್ದೀನಿ ಸರ್ ಪಾರ್ಟಿಯನ್ನು ಬಿಟ್ಟು ಹೋಗಿ ನಾನು ಸ್ವಂತ ಪಾರ್ಟಿಯನ್ನು ಕಟ್ಟಿದ್ದೀನಿ ಸರ್ ಆ ಸ್ವಂತ ಪಾರ್ಟಿ ಕಟ್ಟಂಥ ಟೈಮಲ್ಲಿ ಅವರು ಮೊಣಕಾಲ್ಮೂರಲ್ಲಿ ಕೂಡ ಅವತ್ತು ತಿಪ್ಪೇಸ್ವಾಮಿ ಅವರು ಏನಿದ್ರು ನನ್ನ ಪಾರ್ಟಿ ಬಿ ಎಸ್ ಆರ್ ಪಾರ್ಟಿಯಿಂದ ಗೆದ್ದಿದ್ದರು ಸರ್ ಅಂದರೆ ನಾನು ಬಿ ಜೆ ಪಿಯಲ್ಲಿ ಮೊಣಕಾಲ್ಮೂರು ಗೆಲ್ಲಿದ್ದ ಮುಂಚೆನೇ ಅಲ್ಲಿ ಬಿ ಎಸ್ ಆರ್ ಇಂದ ಅಲ್ಲಿ ತಿಪ್ಪೇಸ್ವಾಮಿಯವರು ಬಿ ಎಸ್ ಆರ್ ಪಾರ್ಟಿಯಿಂದ ಗೆದ್ದಿದ್ದರು ಸರ್ ಗೆದ್ದಂಥ ಟೈಮಲ್ಲಿ ಕೂಡ ಭಾಳ ಸ್ಪಷ್ಟವಾಗಿ ಯಾವತ್ತೂ ಕೂಡ ರಾಜ್ಯದ ಜನರು ನನ್ನ ಬಿಟ್ಟು ಕೊಟ್ಟಿಲ್ಲ ಸರ್ ಹಂಗಾಗಿ ಯಾವತ್ತೇ ಆಗಲಿ ನಾನು ಪಾರ್ಟಿ ಇವತ್ತು ನಾನು ಬಿ ಜೆ ಪಿಗೆ ನನ್ನ ಒಂದು ಎಪಿಸೋಡನ್ನು ಮುಗಿಸಿ ಅಂದರೆ ನಾನು ಬಿ ಜೆ ಪಿ ಪಾರ್ಟಿಯಲ್ಲಿದ್ದೆ ಆ ಪಾರ್ಟಿಯಲ್ಲಿರೋಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತೇಳಿ ಪುನಃ ಪಕ್ಷ ಕಟ್ಟಿ ಅಷ್ಟೋ ಇಷ್ಟು ಎಮ್ ಎಲ್ ಎ ಗೆಲ್ಲಿಸ್ಕೊಂಡು ನಂತರ ಕೂಡ ಪುನಃ ಪ್ರೈಮ್ ಮಿನಿಸ್ಟರ್ ಸಾವಿರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಪ್ರಧಾನಮಂತ್ರಿಗಳಾಗೋಂಥ ಟೈಮಲ್ಲಿ ಹದಿನಾಲ್ಕರಲ್ಲಿ ಅವರು ಪ್ರಧಾನಮಂತ್ರಿಗಳಾಗೋಂಥ ಟೈಮಲ್ಲಿ ನಮ್ಮನ್ನೆಲ್ಲರೂ ಕೂಡ ಕರೆದು ಮಾತಾಡಿದಂಥ ಟೈಮಲ್ಲಿ ಅವರು ಗೌರವವನ್ನು ಕೊಟ್ಟು ಈ ದೇಶವನ್ನು ಕಟ್ಟಕ್ಕೆ ಹೊಂಟಿದ್ದಾನ ಆ ಮನುಷ್ಯ ಆ ಮನುಷ್ಯನಿಗೆ ಶಕ್ತಿ ಆಗ್ಬೇಕನ್ನಂತ ಕಾಣದ ಆಲ್ರೆಡಿ ನಾನು ಒಂದು ಎಪಿಸೋಡನ್ನು ಮುಗಿಸಿ ಆಲ್ರೆಡಿ ನಾನು ಬಿ ಜೆ ಪಿಯಲ್ಲಿ ಇದ್ದೀನಿ ಸರ್ ಬಿ ಜೆ ಪಿ ನನ್ನ ಸ್ವಂತ ತಾಯಿ ಇದ್ದಂತೆ ಸರ್ ಬಿ ಜೆ ಪಿಗೆ ಕೂಡ ದ್ರೋಹ ಮಾಡೋಂಥ ಕೆಲಸ ಮಾಡಲ್ಲ ಹಂಗಾಗಿ ಕೂಡ ಪಾರ್ಟಿ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್